ಹಿರಿಯ ಕಾಂಗ್ರೆಸ್ಸಿಗ, ಅಹಿಂದ ಜಿಲ್ಲಾಧ್ಯಕ್ಷ, ನರಿಂಗಾನ ಕಂಬಳ ಸಮಿತಿಯ ಗೌರವ ಸಲಹೆಗಾರ, ಹಿಂದುಳಿದ ವರ್ಗಗಳ ನಾಯಕ, ನರಿಂಗಾನ ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಪದ್ಮನಾಭ ನರಿಂಗಾನ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಮೃತರಿಗೆ ಎಪ್ಪತ್ತ ಏಳು ವರ್ಷ ವಯಸ್ಸಾಗಿತ್ತು. ಈ ಪ್ರದೇಶದಲ್ಲಿ ಹಿಂದುಳಿದ ವರ್ಗಗಳ, ದಲಿತರ, ಶೋಷಿತರ ಧ್ವನಿಯಾಗಿದ್ದ ಪದ್ಮನಾಭ ನರಿಂಗಾನ ಎಲ್ಲ ವರ್ಗ, ಪಕ್ಷ, ಸಮುದಾಯಗಳಿಗೂ ಸಮಾನ ನ್ಯಾಯ ಸಿಗಬೇಕೆಂದು ಹೋರಾಟ ನಡೆಸುತ್ತಿದ್ದವರು. ಮಾಜಿ ಸಚಿವ ರಮಾನಾಥ ರೈ ಅವರ ಖಾಸಾ ಶಿಷ್ಯರಂತಿದ್ದ ಪದ್ಮನಾಭ ನರಿಂಗಾನ ಸ್ಪೀಕರ್ ಹಾಗೂ ಸ್ಥಳೀಯ ಶಾಸಕರಾದ ಯು ಟಿ ಖಾದರ್ ಅವರನ್ನು ಗೆಲ್ಲಿಸುವಲ್ಲಿ ಸದಾ ಶ್ರಮಿಸುತ್ತಿದ್ದವರು. ಪದ್ಮನಾಭ ನರಿಂಗಾನ ಅವರಿಗೆ ಮುಡಿಪು ಬ್ಲಾಕಿನ ಯಾವುದೇ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲೂ ಯು ಟಿ ಖಾದರ್ ಸ್ಥಾನ ನೀಡುತ್ತಿದ್ದರು. ದೀನ ದಲಿತರಿಗೆ ಅನ್ಯಾಯವಾದಾಗ ನೇರ ಮಾತಿನಿಂದ ಖಂಡಿಸುತ್ತಿದ್ದವರು ನ್ಯಾಯ ಸಿಗದಿದ್ದಲ್ಲಿ ಹೋರಾಟಕ್ಕೂ ಅಣಿಯಾಗುತ್ತಿದ್ದರು. ಕೊರಗಜ್ಜನ ಪರಮ ಭಕ್ತರಾಗಿದ್ದ ಪದ್ಮನಾಭ ನರಿಂಗಾನ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರನ್ನು ಸಂಸ್ಕಾರಯುತವಾಗಿ ಬೆಳೆಸಿದ್ದರು. ಪತ್ನಿ, ಇಬ್ಬರು ಪುತ್ರಿಯರು ಹಾಗೂ ಓರ್ವ ಪುತ್ರ, ಮೊಮ್ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಾಂಧವರನ್ನು ಪದ್ಮನಾಭ ಅಗಲಿದ್ದಾರೆ. ಪದ್ಮನಾಭ ನರಿಂಗಾನ ಅವರನ್ನು ಜಿಲ್ಲಾಡಳಿತ ಅವರ ಜೀವಿತದ ಕೊನೆ ಗಳಿಗೆಯಲ್ಲಿ ಗುರುತಿಸಿದ್ದು, ಈ ಬಾರಿಯ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿದ್ದರು. ಈ ಸಂದರ್ಭ ಅವರು Abbakka Tv ಗೆ ನೀಡಿದ ಸಂದರ್ಶನದ ತುಣುಕೊಂದು ನಿಮಗಾಗಿಲ್ಲಿದೆ.
ಹತ್ತು ವರ್ಷದ ಎನ್ನ ಸಾಮಾಜಿಕ ಸಾಮಾಜಿಕ ಸೇವೆ ಗುರುತಿಸಿಯರ ಜಿಲ್ಲಾಡಳಿತ ಅಂತಂದು ಐಡ್ದಾದ ಯಾಂಕ್ ಬಾರಿ ಸಂತೋಷದ ವಿಷಯ. ಇನಿ ಸುಮಾರು ಎಪ್ಪ ಇರುವತ್ತೈದು ವರ್ಷ ಏನು ಶುರು ಮಂತನಲ್ಲ, ಇನ್ನು ಎಲ್ಪತ್ತೈದು ವರ್ಷ ಅನಗಲ್ಲ ಎನ್ನ ಪತ್ತು ಜನ ಎದುರುಡು ಗೌರವಿಸೈನ ಈ ಜಿಲ್ಲಾಡಳಿತಗೆಲ್ಲ ಬಕ್ಕ ಎಕ್ ಸಹಕಾರ ಮಂತನ ಎನ್ನ ಅಹಿಂದ ಜನಚಳವಳಿದ ಮಾತ ಕಾರ್ಯಕರ್ತೆ ಬೊಕ್ಕ ಎನ್ನ ಮಾತಾ ಹಿತೈಷಿಗಳಾಗಿ ಒಂದು ಅಭಿನಂದನೆ ಸಲ್ಲಿಸಾದ.
ಪದ್ಮನಾಭ ನರಿಂಗಾನ ಅವರ ನಿಧನಕ್ಕೆ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್, ಮಾಜಿ ಸಚಿವರಾದ ಬಿ ರಮಾನಾಥ ರೈ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಕಾಜವ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಬಿಜೆಪಿ ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳ್ಯಾರ್, ಮಮತಾ ಡಿಎಸ್ ಗಟ್ಟಿ, ಲೋಕಸೇವಾ ಆಯೋಗದ ನಿಕಟಪೂರ್ವ ನಿರ್ದೇಶಕರಾದ ಟಿ ಶ್ಯಾಮ್ ಭಟ್ ಸೇರಿದಂತೆ ಹಲವು ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ.